ಹೋರಾಟಗಾರರು ನಾವು ಈಗಾಗಲೇ ಅವರನ್ನ ನೆನೆಸ್ಕೊಳ್ಬೇಕಾಗಿದೆ. ಈ ಚಳವಳಿಗೆ ಅನೇಕ ಅನೇಕ ನಾಯಕರು ಚಳವಳಿಗೆ ದುಡಿದು ಹೋಗಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ. ಹಾಗಾಗಿ ದಲಿತ ಚಳವಳಿಯ ಹಿರಿಯ ಹೋರಾಟಗಾರರು ಸುಮಾರು 2-3 ವರ್ಷಗಳಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಅವ್ರಿಗೆ ಅನಾರೋಗ್ಯದ ಸಮಸ್ಯೆ ಇದ್ದರಿಂದ ಸರ್ಕಾರವೇ ಅವರನ್ನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸ್ತಾ ಇತ್ತು. ಕಾಲಾನಂತರ ಕಳೆದ 12 ದಿನಗಳ ಹಿಂದೆ ಅವರು ನಮ್ಮನ್ನ ಮತ್ತು ಈ ಚಳವಳಿಯ ಕೊಂಡಿಗಳನ್ನು ಬಿಟ್ಟು ಅವರು ನಮ್ಮನ್ನ ಅಗಲಿದ್ದಾರೆ. ಹಾಗಾಗಿ ಇವತ್ತು ಅವರದ್ದು 12 ದಿನಗಳ ಕಾರ್ಯ ಇದೆ. ಹಾಗಾಗಿ ಅವರನ್ನು ನಾವು ಮೊದಲನೇ ಚಳವಳಿಯಲ್ಲಿ ನೆನೆಸ್ಕೊಳ್ಬೇಕಾಗಿತ್ತು. ನಾಯಕರ ಸಭೆಯ ಮೊದಲನೇ ಅವರಿಗೆ ಮೌನಾಚರಣೆ ಮಾಡಬೇಕಾಗಿತ್ತು. ಆದರೆ ತಡ ಆಯಿತು. ದಯಮಾಡಿ ತಮ್ಮೆಲ್ಲರಲ್ಲೂ ಕ್ಷಮೆ ಇರಲಿ. ಹಾಗಾಗಿ ಇದು ಚಳುವಳಿಯ ಹಿರಿಯ ಹೋರಾಟಗಾರರಾದಂಥ ಲಕ್ಷ್ಮೀನಾರಾಯಣ ನಾಗಪಾಲ್ ಅವರು ಕಳೆದ 31ನೇ ತಾರೀಕು ದೈವಾಧೀನರಾಗಿದ್ದರಿಂದ ಅವ್ರದ್ದು ಇವತ್ತು ಕಾರ್ಯಕ್ರಮ ಇದೆ. ಮತ್ತು ಸರ್ಕಾರ ಅವರಿಗೆ ಸಕಲ ಸರ್ಕಾರಿ ಗೌರವದೊಂದಿಗೆ ಅವರಿಗೆ ಅಂತಿಮ ಸಂಸ್ಕಾರವನ್ನು ಸಹ ಸರ್ಕಾರವೇ ಮಾಡಿರ್ತಕ್ಕಂಥದ್ದು. ಇದು ಒಂದು ದಲಿತ ಚಳವಳಿಯ ಹೋರಾಟಗಾರರ ಪುಣ್ಯ. ದಲಿತ ಚಳವಳಿಯ ಹೋರಾಟಗಾರರ ಒಂದು ಸಾಮರ್ಥ್ಯ ಏನನ್ನೋದು ಕಳೆದ 31ನೇ ತಾರೀಕು ಇಡೀ ರಾಜ್ಯಕ್ಕೆ ಗೊತ್ತಾಯಿತು. ಯಾವುದೇ ಹೋರಾಟಗಾರರಿಗೆ ಇವತ್ತು ಸಹ ಸರ್ಕಾರವೇ ಮುಂದೆ ನಿಂತುಕೊಂಡು ಸರ್ಕಾರವೇ ಅವರ ಶವ ಸಂಸ್ಕಾರವನ್ನು ಮಾಡಿದ್ದು, ಅದೇ ಅವರಿಗೆ ಸಕಲ ಸರ್ಕಾರಿ ಗೌರವವನ್ನು ಇದುವರೆಗೂ ಕೊಟ್ಟಿರಲಿಲ್ಲ. ಇದು ಮೊದಲನೆಯದಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರ ಸರ್ಕಾರ ಒಬ್ಬ ದಲಿತ ಚಳವಳಿಯ ಹೋರಾಟಗಾರರಿಗೆ ಕೊಟ್ಟಿರ್ತಕ್ಕಂಥ ಗೌರವ. ಹಾಗಾಗಿ ನಾವು ಸಹ ಅರ್ಥ ಮಾಡ್ಕೊಳ್ಬೇಕು, ನಾವು ದಲಿತ ಚಳವಳಿಯಲ್ಲಿ ಕೆಲಸ ಮಾಡಿದ್ರೆ ನಮ್ಮ ಸಾಮರ್ಥ್ಯ ಏನು ಅನ್ನೋದು ಇವತ್ತಾದರೂ ಅರ್ಥ ಆಗುತ್ತೆ. ಹಾಗಾಗಿ ನಾನು ಯಾಕೆ ಪ್ರೇರೇಪಿಸ್ತಾ ಇದ್ದೀನಿ ನಮ್ಮನ್ನು ಅಂತ ಹೇಳಿದ್ರೆ, ಇವತ್ತು ಯಾರಿಗೂ ಮಾಡದೇ ಇರತಕ್ಕಂಥ ಕಾರ್ಯವನ್ನು ಸರ್ಕಾರ ಮಾಡಿದೆ. ಅದಕ್ಕೆ ಸರ್ಕಾರಕ್ಕೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಹಾಗಾಗಿ ನಮ್ಮ ಹಿರಿಯ ಹೋರಾಟಗಾರರು ನಮ್ಮನ್ನ ಅಗಲಿ ಈ ಚಳುವಳಿಯ ಕೊಂಡಿಗಳನ್ನ ಬಿಟ್ಟು ಹೋಗಿರೋದ್ರಿಂದ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಒಂದು ನಿಮಿಷಗಳ ಕಾಲ ಮೌನಾಚರಣೆಯನ್ನು ನಾವೆಲ್ಲರೂ ಮಾಡಬೇಕು. ತಾವು ಸಮಯನ ನಿಗದಿ ಮಾಡಿಕೊಂಡು ತಾವು ಆಶಯ ಕೊಡಬೇಕು. ಹಾಗಾಗಿ ಮೌನವಾಗಿ ಒಂದು ನಿಮಿಷಗಳ ಕಾಲ ಮೌನಾಚರಣೆಯನ್ನ ಮಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರೋಣ ಅಂತ ತಮ್ಮೆಲ್ಲರಲ್ಲಿ.
ಮನವಿಯನ್ನು ಮಾಡ್ತೀನಿ.